ಆರಾಮಾಗಿಲ್ಲ ಅನ್ನೋದನ್ನು ಪ್ರೂವ್ ಮಾಡೋಕ್ಕೆ ಬೇರೆ ಬೇರೆ ಪಾತ್ರಗಳಲ್ಲಿ ಬೇರೆ ಬೇರೆ ಅಂದರೆ ಒಂದು ಸನ್ನಿವೇಶಗಳಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಿ. ಸೊ ಫೈನಲಿ ಈಗ ಅನೀಶ್ ಈ ಸಿನಿಮಾ ಹಿಟ್ ಆದ ನಂತರ ಅಥವಾ ರಿಲೀಸ್ ಆದ ನಂತರ ಆರಾಮಾಗಿರ್ತಾರ ಇಂಡಸ್ಟ್ರಿಯಲ್ಲಿ ಹೇಗೆ ಅನ್ನುವಂಥದ್ದು?
See, life is all about, see, ಪ್ರತಿ ದಿನವೂ ಇವಾಗ ನಿಮ್ಗೆ ಸಕ್ಸಸ್ ಆದ್ರೂ ಅದು ಹ್ಯಾಂಡಲ್ ಮಾಡೋದು ಒಂದು ಫೈಟಿಂಗೆ, ಫೈಲ್ಯೂರ್ ಮಾಡಿದ್ರು ಹ್ಯಾಂಡಲ್ ಮಾಡೋದು ಒಂದು ಫೈಟಿಂಗೆ. ಸೊ what I've learnt ಅಂದರೆ, ಈ ಇಷ್ಟು ದಿನ ಎಕ್ಸ್ಪೀರಿಯನ್ಸಲ್ಲಿ ನಾನು ಸಿನಿಮಾ ಅಲ್ಲಿವರೆಗೂ ನೋಡ್ತೀನಿ ಅಷ್ಟೇ. I will not take it forward. ಇವಾಗ ಬೆಂಕಿ ಫ್ಲಾಪ್ ಆಯಿತು ನಮಗೆ, ನಾನು ಓಪನ್ ಆಗಿ ಹೇಳ್ತೀನಿ, ಫ್ಲಾಪ್ ಅಫ್ಕೋರ್ಸ್ ನಾನೇ ಪ್ರೊಡ್ಯೂಸ್ ಮಾಡಿದ್ದು, ನಮ್ಗೆ ವರ್ಕೌಟ್ ಆಗಲಿಲ್ಲ. ಹಾಗಂತ ಕುಗ್ಗಿದ್ದೇನಿಲ್ಲ, ಒಂದೇ ವಾರ ಮತ್ತೆ ರೆಡಿ, ಮತ್ತೆ ಬೇರೆ ಏನೋ ಮಾಡಬೇಕು. ಇದು ಸಕ್ಸಸ್, ಹ್ಯೂಜ್ ಸಕ್ಸಸ್ ಆಗೋದು ಹಾಗಂತ ಸುಮ್ಮನೆ ಇರೋದು, ಮತ್ತೆ ಇನ್ನೊಂದು ಪ್ರಯತ್ನ ಪಡು ಅಷ್ಟೇ. ಸೊ ನಾನು ಇಂಡಸ್ಟ್ರಿಯಲ್ಲಿ we are fixed sir. ಇದಾದ ನಂತರ ಇನ್ನೊಂದು ಎರಡು ಸಿನಿಮಾಗಳಿದ್ದಾವೆ, ಅದಾದ ನಂತರ ಇನ್ನೊಂದು ಎರಡು ಬರುತ್ತೆ, ಮಾಡಿಕೊಂಡು ಹೋಗ್ತಾ ಇರೋದು ಫಿಕ್ಸ್. ಸೊ ಇಲ್ಲೇನಂದರೆ ನಮ್ಗೆ ಕಷ್ಟಪಡ್ತಿದ್ವು ಅಷ್ಟೇ, ರೈಟ್ ಟೈಮಲ್ಲೇ ರೈಟ್ ಸಕ್ಸಸ್ will come.
S, ಖಂಡಿತ ರೈಟ್ ಟೈಮಲ್ಲಿ ರೈಟ್ ಸಕ್ಸಸ್ ಬರುತ್ತೆ. ಬಟ್ ನಿಮಗೆ ಈಗ ಅನಿಸಿರುತ್ತಲ್ಲ, ಅಂದರೆ ಜೊತೆಗೆ ನಿಮ್ಮ ಜೊತೆಗೆಲ್ಲ ಸಿನಿಮಾ ಮಾಡಿದಂತಹ ಸಂದರ್ಭಗಳಲ್ಲಿರುವಂಥವ್ರು ನಟರಾಗಿರ್ಬೋದು, ಈಗ ಆ್ಯಸ್ ಯೂಶುವಲ್ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನು ಕೂಡ ಮಾಡ್ತಾಯಿದ್ದಾರೆ. ನಿಮ್ಮ ಲೈಫಲ್ಲಿ ಅಂಥದ್ದೊಂದು ಪ್ಲ್ಯಾನು, ಯೋಚನೆ ಏನು ಲೇಟಾ ಹೇಗೆ ಅಂತ?
ಲೇಟ್ ಅಂತಿಲ್ಲ, 100% ಬರುತ್ತೆ. ಇವಾಗ ನನ್ನ ಫ್ರೆಂಡ್ಸ್ ಸಕ್ಸಸ್ ಆದಾಗ ನಾನೇ ಫಸ್ಟ್ ಖುಷಿ ಪಡೋದು. I'll be very happy. Rakshit ಆಗಿರ್ಬೋದು, ಇಲ್ಲ ರಿಷಬ್, ಫಸ್ಟ್ ಕಾಲ್ ಇಲ್ಲಾಂದರೆ ಫಸ್ಟ್ ಮೀಟ್, ಫಸ್ಟ್ ಹಗ್ಗು, ಅವ್ರ ಜೊತೆಗೆ ಹಗ್ ಮಾಡಿ ಖುಷಿ ಪಡೋದು ನಾನೇ. ಸೊ ನನ್ನ ಫ್ರೆಂಡ್ಸ್ ಅಫ್ಕೋರ್ಸ್ ನನ್ನ ಫ್ರೆಂಡ್ಸಿಗೆ ಆಯ್ತಲ್ವ ಅನ್ನೋದು. ಸೊ ನನಗಾಗುತ್ತಾ ಇಲ್ವ ಅನ್ನೋದು ನನ್ನ, it's an individual journey sir. ಅದಕ್ಕೆ ನಾನೇನು ಕಷ್ಟಪಡ್ತಿದ್ದೀನಿ, ನನ್ನ ಪ್ರಯತ್ನ ಏನು ಅನ್ನೋದಷ್ಟೇ ನಾನು ನೋಡ್ತೀನಿ. ಅಕ್ಕಪಕ್ಕ ನೋಡೋದಿಲ್ಲ. ಅಕ್ಕಪಕ್ಕ ಆದಾಗ I'll be the first person to congratulate them. So ನನ್ನ ದಾರಿ ಇದು. ಅಫ್ಕೋರ್ಸ್ ಪ್ಯಾನ್ ಇಂಡಿಯಾ ಮಾಡಬೇಕು, ಅಫ್ಕೋರ್ಸ್ ಬೇರೆ ಲ್ಯಾಂಗ್ವೇಜಸ್ ಇವತ್ತು ಎಲ್ಲವೂ ಎಲ್ಲ ಇಂಡಸ್ಟ್ರಿ ಒಂದಾಗಿರೋದು, ಆ ನಿಟ್ಟಿನಲ್ಲೇ ಪ್ರಯತ್ನ ಇದೆ. Maybe it's slow, but the goal is ಅಲ್ಲೇ. ಅಂದರೆ ಈಗ ಯಾರು ಫಸ್ಟ್ ಹೋಗ್ಬಿಡ್ತಾರೆ ಅನ್ನೋದು ಅಲ್ಲವಲ್ಲ sir, the goal towards that is same. ಅದೇ ದಾರಿಯಲ್ಲೂ ನಾವು ಇದ್ದೀವಿ. It will come
S, ಯಾವಾಗ ಫೈನಲಿ ಆರಾಮ್ ಅರವಿಂದ್ ಸ್ವಾಮಿ ತೆರೆಗೆ ಬರ್ಬೋದು ಸೊ ಅನ್ನುವಂಥದ್ದು?
very soon. ಇನ್ನೊಂದು 10 ಡೇಸಲ್ಲಿ ಕಾಪಿ ರೆಡಿ ಆಗಿಬಿಡುತ್ತೆ. ಅದಾದ ನಂತರ ಇನ್ನು ಪ್ರಮೋಷನ್ ಅಷ್ಟೇ. ಒಂದು 60-65 ದಿನ ಒಂದು ಸ್ವೀಟ್ ಪ್ರಮೋಷನ್ ಇಟ್ಕೊಂಡಿದ್ವಿ. ಇಲ್ಲಿಂದ ಯಾವ ಶೂಟಿಂಗು ಇಲ್ಲ, ಏನೂ ಇಲ್ಲ. ಆರಾಮ್ ಅರವಿಂದ್ ಸ್ವಾಮಿ ಪ್ರತಿ ಆಡಿಯನ್ಸ್ಗೂ ತಲುಪೋದು, because cinema ತುಂಬ ಚೆನ್ನಾಗಿ ಬಂದಿದೆ. ಅವ್ರು ಒಂದು ಸರಿ ಬಂದು ನೋಡಿದ್ರೆ ಅದು ಮಲ್ಟಿಪ್ಲೈ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈಗ ಬರುವಂಥದ್ದು ತೀರಾ ಕಡಿಮೆ ಆಗಿದೆ. ದೊಡ್ಡ ಸಿನಿಮಾಗಳಿಗೆ ಬರ್ತಿದ್ದಾರೆ, ಒಂದಷ್ಟು ಸಿನಿಮಾಗಳನ್ನ ಇಗ್ನೋರ್ ಮಾಡ್ತಿದ್ದಾರೆ, ಅಂದರೆ OTTಯಲ್ಲಿ ನೋಡ್ಕೊಳ್ಳೋದು. ಬಟ್ ನಮಗೆ ಆ ಥಿಯೇಟ್ರ್ ಕನ್ವರ್ಟ್ ಆಗಿಬಿಟ್ರೆ ಅದನ್ನು ಡಬಲ್ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ. ಇಲ್ಲಿಂದ ಒಂದು may be Feb end R ಮಾರ್ಚ್ಗೆ we are planning.
Thank you once again, happy birthday Anish ನಿಮ್ಗೆ.
Thank you, thank you so much.
ಇದಿಷ್ಟು ನಟ Anish Tejeshwar ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಚರಣ್ ಸಿಂಗ್ ಜೊತೆ ಮಾಲ್ತೇಶ್ ಚಗ್ಗಿನ್, TV9 Bengaluru.